ಹ್ಞೂ, ಈ ಥರ ಆವಾಗ ಅವಾಗ ಬಿಡ್ತಾ ಇದ್ರೇನೆ. ಹ್ಞೂ, ಇವಾಗ ಬರುತ್ತೆ ಬಾ ಬುದ್ಧಿ. ಹೋಗ್ಲಿ ಬಿಡಪ್ಪ, ಬಾ ನೀನು ಈ ಕಡೆ ಬಾ. ಹ್ಞೂ, ಹೋದ್ರೆ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ, ಹೊಡಿಬೇಡ. ಹ್ಞೂ, ಬಾ ಈ ಕಡೆ.
ಸುಮ್ಮನಿರಮ್ಮ ನೀನು, ಎಷ್ಟು ಕೊಬ್ಬಿ ಇವಳಿಗೆ. ಹ್ಞೂ, ಏನು ಇವಳಿಗೆ ಅಂಥ ಕೆಲಸ ಮನೇಲಿ? ಹ್ಞೂ, ಮಾಡಿಕೊಡ್ಬೇಕು ತಾನೆ. ಹ್ಞೂ, ಇವಳಿಗೆ ಜಾಸ್ತಿ ಆಗೈತೆ, ಆವಾಗ ಅವಾಗ ಹಿಂಗೆ ಬಿಟ್ರಾನೆ. ನೀನು ಸುಮ್ಮನಿರು.
ಹೋಗ್ಲಿ ಬಿಡಪ್ಪ.
ಏ ಹೋಗೆ, ಹ್ಞೂ, ನಮ್ಮಮ್ಮನಿಗೆ ಹ್ಞೂ ಬಿಸಿ ಬಿಸಿ ಟೀ ಮಾಡಿಕೊಂಡು ಹ್ಞೂ ಬೋಂಡ ಸುಟ್ಕೊಂಡು ತಗೊಂಬ ಹೋಗೆ, ಹೋಗಿ ಬೇಗ. ನೀನೇನು ಭಯ ಬೀಳಬೇಡಮ್ಮ, ನಾನು ನೋಡ್ಕೊತೀನಿ ನಿನ್ನ. ಹ್ಞೂ, ನಾನು ಹೇಳ್ತೀನಿ. ಹಾಂ, ಅವಳಿಗೈತೆ, ನಿನ್ಗೆ ಏನಾರ ಮಾಡಿಕೊಟ್ರೆ ಅಂದರೆ ಅವಳಿಗೈತೆ.
ಯಾಕಪ್ಪ ಸಪ್ಪಗಾಗ್ಬಿಟ್ಟೆ, ಯಾಕೇನಾಯ್ತು?
ಅದು ಏನಿಲ್ಲಮ್ಮ, ಮಕ್ಳಿಗೆ ಫೀಸ್ ಬೇರೆ ಕಟ್ಟಿಲ್ಲ, ಕರೆಂಟ್ ಬಿಲ್ ಕಟ್ಟಬೇಕು, ಕೇಬಲ್ ಬಿಲ್ ಕಟ್ಟಬೇಕು. ನಂದೇ ನನಗಾಗೈತೆ, ಅದರಲ್ಲಿ ಇವಳು ಬೇರೆ ಹಿಂಸೆ ಕೊಡ್ತಾಳೆ. ಏನು ಮಾಡೋದು ಹೋಗು.
ಅಷ್ಟೇನಾ? ತಗೋ ಈ ದುಡ್ಡು. ಹ್ಞೂ, ತಗೊಂಡು ಮಕ್ಕಳಿಗೆ ಫೀಸ್ ಕಟ್ಟು. ಹ್ಞೂ.
ಹ್ಞೂ ಸರಿ ಅಮ್ಮ, ಕಟ್ಬರ್ತೀನಿ.
ಹ್ಞೂ ಸರಿನಪ್ಪ, ನಾನು ಹೋಗಿ ಕೈ ಕಾಲು ತೊಳ್ಕೊಂಬರ್ತೀನಿ.
ಹೆಂಗೋ ನಮ್ಮಮ್ಮನ್ನ ಸ್ವಲ್ಪ ಸಪೋರ್ಟ್ ಮಾಡಿ ಮಾತಾಡಿದೆ ಅಂತ ಕಾಸು ಹೋಯ್ತಳು. ಇಲ್ಲ ಅಂದಿದ್ರೆ ಅವಳು ಕೊಟ್ಬಿಡ್ತಾಯಿದ್ಲು ನನ್ನ ತಂಗಿಗೂ ನನ್ನ ತಮ್ಮನಿಗೂ. ಅದಕ್ಕೆ ನಾನು ಸುಮ್ಮನೆ ಹಂಗೆ ಹುಡುಗಿ ಥರ ನಾಟಕ ಮಾಡಿದ್ದೆ.
ಉಮಾ, ಉಮಾ.
ಆಮ, ಇಲ್ಲೇ ರೂಮಲ್ಲಿ ಬಟ್ಟೆ ಮಾಡಿಸ್ತಾ ಇದ್ದೀನಿ, ಬಾ.
ಬಟ್ಟೆ ಮರ್ಸಿ ನಾನು ಮರ್ಚ್ಕೊಡ್ಲಾ? ಒಗೆದೇನಾದ್ರು ಐತಾ, ಒಗೆದು ಕೊಡ್ಲಾ?
ಬೇಡಮ್ಮ, ಹ್ಞೂ, ನಿನ್ನ ಹಳೆಯನ ಎಲ್ಲ ಒಗ್ದಾಕ್ಬಿಟ್ಟ ನೀನೇನೆ.
ಉಮಾ, ಇವತ್ತೇನಾಯ್ತು ಗೊತ್ತಾ? ಅಣ್ಣ ಚೆನ್ನಾಗಿ ಹೊಡ್ದ. ಹ್ಞೂ, ನಿಮ್ಮ ಅದಕ್ಕೇನು ಅವಳಿಗೆ ಹಂಗೆ ಬಿಡಬೇಕು ಬಿಡು, ಬೆಳಗಾಗ್ಲೇ ಏನು ಮಾಡಿಕಲ್ಲ ಅಂತಾಳೆ. ಹ್ಞೂ, ಅದಕ್ಕೆ ನಿಮ್ಮ ಅಣ್ಣ ಹೇಳ್ದೆ, ಸರಿಯಾಗಿ ಬಿಟ್ಟೆ.
ಹೌದೇನಮ್ಮ? ಹೌದಾ? ಅಯ್ಯೋ, ನಾನಿಲ್ವೇ ನೋಡಕ್ಕೆ? ನಾನು ಇಲ್ದಾಗ ಬಿಟ್ಟವಣ ಅಣ್ಣ. ನಾನಿದ್ದಿದ್ರೆ ಚೆನ್ನಾಗಿರ್ತೈತಮ್ಮ. ಹ್ಞೂ, ಹೆಂಗ್ ಹೊಡ್ದ? ಹ್ಞೂ, ಹಂಗೆ ಬಿಡಬೇಕು. ಬಲಿ ದುರಂಕಾರ ನಿನ್ನ ಸೊಸೆಗೆ. ಹ್ಞೂ, ಅವಳು ಬೀಳಿಬೇಕಂದ್ರೆ ಆವಾಗ ಅವಾಗ ಹಿಂಗೆ ಬೀಳಿಸ್ತಾ ಇರಬೇಕು. ಅಲ್ಲ, ನಿನ್ನ ಸೊಸೆ ಹಾಂ ಮನೆ ಹತ್ರ ಬಂದ್ರೂ ಸರಿಯಾಗಿ ನಾನು ನೋಡ್ಕೊಳಲ್ಲ ಅಂತಾಳೆ. ಹ್ಞೂ, ನನಗೇನು ಮರ್ಯಾದೆ ಇಲ್ವಾ? ಹ್ಞೂ, ನಾನಿರ್ಬೇಕಾಯ್ತು ಇವಾಗ, ಚೆನ್ನಾಗಿರ್ತಾಯಿತ್ತು. ಹ್ಞೂ, ನನ್ನ ಮುಂದೆ ಬಿಟ್ಟಿದ್ರೆ ನನಗಿನ್ನೂ ಖುಷಿಯಾಗಿರೋದು. ಹ್ಞೂ, ಅಯ್ಯೋ, ನಾನಿಲ್ವೇ ನೋಡೋಕ್ಕೆ?
ಬಿಡು, ಇನ್ನಾಗ ಪೂಜೆ ಆಗ್ತಾ ಇರುತ್ತೆ ಅವಳಿಗೆ. ಹ್ಞೂ.
ಸರಿ ಮನೆ ಬಂದಾಗಿಂದ ನಿಂತ್ಕೊಂಡಿದೆ, ಬಾ ಈ ಕಡೆ ಬಾ, ಕುತ್ಕೋ ಬಾ. ಹ್ಞೂ, ಏನಾದರೂ ಮಾಡ್ತೀನಿ, ಹ್ಮ್, ಊಟ ಮಾಡ್ಕೊಂಡು ಇಲ್ಲೇ ಮಲ್ಕೊಂಡು ಬಾ ಇವತ್ತು ರಾತ್ರಿ. ಇನ್ನೇನು ಅಲ್ಲಿ ಗಂಟೆ ಹೋಗ್ತೀನಿ, ಹೆಂಗೋ ಇಲ್ಲಿ ಗಂಟೆ ಬಂದಿದ್ದಿ. ಏನು ಅಣ್ಣ ಕರ್ಕೊ ಹೋದ್ಮಿನ್ನ, ಇಲ್ಲ ನೀನೇ ನಡ್ಕೊಂಡು ಬಂದ?
ನಾನೇ ಬಂದೆ ಹಿಂಗೆ ಸುಮ್ಮನೆ ನಡ್ಕೊಂಡು. ಹ್ಞೂ ಇವಾಗ ಸ್ವಲ್ಪ ಕಾಸು ಬಂತು, ಕೂಲಿಗೆ ಹೋಗಿದ್ದು. ನಿಮ್ಮ ಅಣ್ಣ ಬೇರೆ ಮಕ್ಳಿಗೆ ಫೀಸ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ ಅಂದ. ಅವನಿಗೆ ಸ್ವಲ್ಪ ಕೊಟ್ಟೆ. ಸರಿ ಹಂಗೆ ನೀನು ನೋಡಿಕೊಂಡು ಏನಾದರೂ ಸ್ವಲ್ಪ ಕೊಟ್ಟು ಹೋಗೋಣ ಅಂತ ಹಿಂಗೆ ಬಂದೆ.
ಹ್ಞೂ ದುಡ್ದು ದುಡ್ಡು ಎಲ್ಲ ಅವ್ರಿಗೆ ಕೊಟ್ಬಿಡು ನೀನು, ನನ್ನಂತೂ ನೋಡೋಕ್ಕೆ ಹೋಗ್ಬೇಡ. ಹ್ಞೂ ಫೀಸ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ, ಇದು ಕಟ್ಟಿಲ್ಲ ಅಂತ ಅವ್ರು ಹೇಳೋಕ್ಕೆ ನೀನು ಕೊಡೋಕ್ಕೆ ಸರೋಯ್ತು. ನನಗೇನು ಮಾಡಿದ್ಯಾ? ಹ್ಞೂ ನನಗೇನು ನೋಡಬೇಡ ನೀನು. ಹ್ಞೂ ಇನ್ನು ನಿನ್ನ ಸೊಸೆ ನೀನು ಚೆನ್ನಾಗಿ ನೋಡ್ಕೊಂಡ್ಬಿಟ್ಟಿದ್ರೆ ಹ್ಞೂ ನಿನ್ನ ಹಿಡಿಯೋಕ್ಕಾಗ್ತಾ ಇರಲಿಲ್ಲ. ಹ್ಞೂ ನಿನ್ನ ಸೊಸೆ ಅಷ್ಟು ಮಾತ್ರ ನೋಡ್ಕೊಳೋದಕ್ಕೆ ದುಡ್ದಿರೋ ದುಡ್ಡೆಲ್ಲ ಅಲ್ಲಿ ಕೊಡ್ತೀಯ. ಹ್ಞೂ ಅವ್ರನ್ನೇ ನೋಡ್ಕೊಂಡಿದ್ಬಿಡು ನೀನು, ನನಗೇನು ಮಾಡಬೇಡ.
ಯಾಕಮ್ಮ ಕೋಪ ಮಾಡ್ಕೊತೀಯ? ನನ್ನ ಹತ್ರ ಇರುವ ಒಡವೆ ಎಲ್ಲ ನಿನಗೆ. ನೋಡು, ಹೋದ ವಾರದಲ್ಲಿ ಹ್ಞೂ ತಗೊಂಡ್ರಲ್ಲ ಒಲೆ, ಅದು ನಿನಗೆ, ಎಲ್ಲ ನಿನಗೆ. ನಾನೇನು ಅವ್ರಿಗೆ ಕೊಡಲ್ಲ, ಸುಮ್ಮನಿರು. ಏನಂದರೆ ಅಣ್ಣ ಮುಖ ನೋಡ್ಬೇಕಲ್ಲ, ಅಣ್ಣ ಮುಖ ನೋಡಿ ಯಾಕೋ ಸಪ್ಪಗಿದ್ದ, ಅದಕ್ಕೆ ಕೊಟ್ಟೆ ಹೋಗಲಿ ಅಂತ, ಇನ್ನೇನು ಇಲ್ಲ. ಬಿಡು ಹೋಗಲಿ, ಇನ್ನೊಂದ್ಸತಿ ಕೊಡಲ್ಲ ಹಂಗೆಲ್ಲ, ಬಿಡು.
ಹ್ಞೂ ಏನಾದರೂ ಕೇಳಕ್ಕೆ ಬಂದರೆ ಏನಾರ ಒಂದು ಹಿಂಗೆ ಹೇಳ್ತೀಯ. ಹ್ಞೂ ನನಗೆ ಗೊತ್ತು, ಈ ಬಾಡಿಗೆ ಮನೇಲಿ ಇದ್ಕೊಂಡು ನಾನು ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ ಗೊತ್ತಾ? ತಿಂಗಳ ಬರೋಷ್ಟರಲ್ಲಿ ಬಾಡಿಗೆ ದುಡ್ಡು ಕೊಡಬೇಕು, ಕರೆಂಟ್ ಬಿಲ್ ಬಿಲ್ ಕೊಡಬೇಕು, ನೀರು ಬಿಲ್ ಕೊಡಬೇಕು. ನೀನು ಹಳೆ ಒಬ್ಬನ ದುಡಿತಾನೆ ಅಷ್ಟೇ, ನನಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಹ್ಞೂ ನೀನು ಇರೋ ಲೆಕ್ಕದಲ್ಲಿ ನನ್ನ ನೋಡ್ಬೇಕು. ಎಲ್ಲರ ಮನೇಲೂ ಹೆಣ್ಮಕ್ಳು ನೋಡ್ತಾರೆ, ನೀನೇನು ಅವ್ರನ್ನೇನು ನೋಡ್ತೀಯ? ಹ್ಞೂ ನನ್ನ ಬಾಡಿಗೆ ಮನೇಲಿದ್ದು ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ. ಹ್ಞೂ
ಸರಿ ಬಿಡಮ್ಮ, ಬೇಜಾರು ಮಾಡ್ಕೊಂಬೇಡ. ಇವಾಗ ಇನ್ನೊಂದು ಸೈಟ್ ಐತಲ್ಲ, ಅದರಲ್ಲಿ ತಮ್ಮನಿಗೆ ಹಿಂದಕ್ಕೆ ಕೊಟ್ಬಿಡು, ನೀನು ಮುಂದಕ್ಕೆ ಕಟ್ಕೊಂಡು ಬಿಡು. ಮುಂದೆಗಡೆ ರೋಡ್ ಪಕ್ಕದಲ್ಲೇ ಕಟ್ಕೊಂಡು ಅಂಗಡಿ ಗಿಂಗಡಿ ಹಾಕೊಂಡು ಸುಮ್ಮನೆ ಇರು. ನಿನ್ನೇನು ತಲೆ ಕೆಡ್ಸ್ಕೊಂಬೇಡ. ನಾನು ನಿತ್ಯ ನಿನಗೆ ನಾನಿರೋ ಅಷ್ಟರಲ್ಲೇ ನಿನ್ಗೆ ಜಾಗ ಮಾಡಿಕೊಡ್ತೀನಿ, ಸುಮ್ಮನೆ ಇರು ನೀನು. ನೀನು ಹಂಗೆಲ್ಲ ಬಿಟ್ಬಿಡ್ತೀನ ನಾನು?
ಹೌದೇನಮ್ಮ? ಹ್ಞೂ ಸರಿ ಸರಿ, ಹಂಗಾದ್ರೆ ನಳಿನ್ಗೆ ಹೇಳ್ತೀನಿ ಬಿಡು. ಬಾಮ, ಟೀ ಮಾಡ್ಲಾ ಕಾಫಿ ಮಾಡ್ಲಾ? ಕುತ್ಕೋ ಬಾ. ಹ್ಞೂ ಏನು ಕುಡಿತೀಯ ಹೇಳು.
ಏನು ಬೇಡ, ಇವಾಗ ತಾನೇ ಕುಡ್ದೆ. ತಗೋ ಈ ದುಡ್ಡು ಇಟ್ಕೋ, ಏನ್ಕನ ಖರ್ಚಿಗೆ ಆಗುತ್ತೆ. ಇಂದ ಇಟ್ಕೊ ಇಟ್ಕೊಂಡಿರಿಂದ.
ಹ್ಞೂ ಸರಿಮ್ಮ. ಹ್ಞೂ ಸರಿ, ನಿನಗೆ ಬೋಂಡ ಅಂದರೆ ತುಂಬ ಇಷ್ಟ ಅಲ್ಲ, ನೀನು ಅಳಿನ್ಗೆ ಹೇಳ್ತೀನಿ ಇರು ಬರುವಾಗ ಕಡಲೆ ಹಿಟ್ಟು ಈಸ್ಕೊಂಡು ಬಾ ಮಾಡೋಣ ಅಂತ. ಹ್ಞೂ ಮನೇಲೆಲ್ಲ ಖಾಲಿ ಆಗೈತೆ, ಫೋನ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಇರು. ಹ್ಞೂ ಇಲ್ಲಿ ಕುತ್ಕೊಂಡಿರಾ?